ನಮಸ್ಕಾರ ಸ್ನೇಹಿತರೆ, ಹೇಗಿದ್ದೀರಿ ನೀವೆಲ್ಲ? Anni's Familyಗೆ ಸ್ವಾಗತ. ಇವತ್ತು ಸಂಜೆ ಚಾಕ್ಕೆ ಪೂರಿ ಬಾಜಿ ಮಾಡಬೇಕಂತಿದ್ದೇನೆ. ಅದಕ್ಕೆ ಬೇಕಾಗುವಂತಹ ಸಾಮಗ್ರಿಗಳನ್ನು ರೆಡಿ ಮಾಡಿಟ್ಟುಕೊಳ್ಳೋಣ. ಮೊದಲಿಗೆ ಮೂರು ಈರುಳ್ಳಿ, ನಾಲ್ಕು ಕಾಯಿ ಮೆಣಸು, ಒಂದು ತುಂಡು ಶುಂಠಿಯನ್ನು ಸಪೂರಕ್ಕೆ ಕೊಚ್ಚಿ ರೆಡಿ ಮಾಡಿಟ್ಟುಕೊಳ್ಳೋಣ. ನೆಕ್ಸ್ಟ್ ಒಂದು ಬಾಣಲೆಯಲ್ಲಿ ಎಣ್ಣೆಯನ್ನು ಸ್ವಲ್ಪ ಇಟ್ಟು ಅದಕ್ಕೆ ಉದ್ದಿನ ಬೇಳೆಯನ್ನು ಮೊದಲಿಗೆ ಹಾಕಿ ಅದು ಕೆಂಪಗಾಗುವವರೆಗೆ ಸ್ವಲ್ಪ ಫ್ರೈ ಮಾಡೋದು. ನೆಕ್ಸ್ಟ್ ಸ್ವಲ್ಪ ಸಾಸಿವೆಯನ್ನು ಹಾಕಿ ಸಿಡಿದಾಗ ಅದಕ್ಕೆ ಸ್ವಲ್ಪ ಕರಿಬೇವಿನ ಸೊಪ್ಪು, ನಂತರ ಹೆಚ್ಚಿಟ್ಟುಕೊಂಡ ಶುಂಠಿ, ಕಾಯಿ ಮೆಣಸು ಇಷ್ಟು ಬಾಡಿಕೊಂಡು ಬರುವಾಗ ಅದಕ್ಕೆ ಎರಡು ಜಜ್ಜಿದ ಬೆಳ್ಳುಳ್ಳಿಯನ್ನು ಹಾಕುವುದು. ಬೆಳ್ಳುಳ್ಳಿಯನ್ನು ಜಜ್ಜಿ ಈ ರೀತಿ ಹಾಕಿದರೆ ಒಳ್ಳೆ ಪರಿಮಳ ಬರ್ತದೆ. ಇದು ದೊಡ್ಡ ಜಾತಿಯ ಬೆಳ್ಳುಳ್ಳಿ, ಎರಡು ಸಲ ಮಾತ್ರ ಹಾಕಿದ್ದೇನೆ. ನೆಕ್ಸ್ಟ್ ಕಟ್ ಮಾಡಿಟ್ಟುಕೊಂಡಂತಹ ಈರುಳ್ಳಿಯನ್ನು ಹಾಕಿ ಚೆನ್ನಾಗಿ ಫ್ರೈ ಮಾಡೋದು. ಇದನ್ನು ಕೆಂಪಗಾಗುವವರೆಗೆ ಚೆನ್ನಾಗಿ ಬಾಡಿಸುವುದು. ನೆಕ್ಸ್ಟ್ ಇದಕ್ಕೆ ಬೇಕಾಗುವಷ್ಟು ಉಪ್ಪನ್ನು ಹಾಕುವುದು. ಬಟಾಟೆಯನ್ನು ಬೇಯಿಸುವಾಗಲೂ ಸ್ವಲ್ಪ ಉಪ್ಪನ್ನು ಹಾಕಿ ಬೇಯಿಸಿದ್ದೇನೆ ನಾನು, ಆದ ಕಾರಣ ಸ್ವಲ್ಪ ಉಪ್ಪನ್ನು ಹಾಕುವುದು. ಈರುಳ್ಳಿ ಫ್ರೈ ಮಾಡುವಾಗ ಅದಕ್ಕೆ ಸ್ವಲ್ಪ ಉಪ್ಪನ್ನು ಹಾಕಿದರೆ ಬೇಗನೆ ಫ್ರೈ ಆಗುವುದು.
ಫ್ರೈ
ನೆಕ್ಸ್ಟ್ ಸ್ವಲ್ಪ ಅರಶಿನ ಪುಡಿಯನ್ನು ಹಾಕಿ ಫ್ರೈ ಮಾಡೋದು.
ಇದಕ್ಕೆ ಸ್ವಲ್ಪ ಅರಶಿನ ಪುಡಿ ಹಾಕೋಣ.
ಇದನ್ನು ಗ್ಯಾಸ್ ಮೇಲೆ ಮೀಡಿಯಂ ಫ್ಲೇಮಲ್ಲಿ ಇಟ್ಟು ನಾನು ಬಟಾಟೆಯ ಸಿಪ್ಪೆಯನ್ನು ತೆಗಿತಾ ಇದ್ದೇನೆ. ಇದನ್ನು ನಾನು ಬೇಯಿಸಿದ್ದೇನೆ. ಬೇಯಿಸುವಾಗಲೇ ಇದಕ್ಕೆ ಬೇಕಾಗುವಂಥ ಉಪ್ಪನ್ನು ಹಾಕಿ ಬೇಯಿಸಿದ್ದೇನೆ. ಇದನ್ನು ಕ್ಲೀನ್ ಮಾಡಿ ಸಣ್ಣದಾಗಿ ಹುಡಿ ಮಾಡಿಟ್ಟುಕೊಳ್ಳೋಣ. ಈ ರೀತಿ ಆದರೆ ಸಾಕು. ಬಾಜಿಗೆ ಈ ರೀತಿ ಸಣ್ಣ ಸಣ್ಣ ತುಂಡುಗಳು ಇದ್ದರೆ ಒಳ್ಳೆಯದು. ಈರುಳ್ಳಿ ಬಾಡಿಕೊಂಡು ಬರುವಾಗ ಇದಕ್ಕೆ ಬಟಾಟೆಯನ್ನು ಸೇರಿಸುವುದು. ಸೇರಿಸಿ ಚೆನ್ನಾಗಿ ಮಿಕ್ಸ್ ಮಾಡೋದು.
ಈಗಲೇ ಇದು ಒಳ್ಳೆ ಘಮ ಘಮ ಅಂತ ಪರಿಮಳ ಬರ್ತಾ ಇದೆ. ಈಗ ನಾನು ಇದಕ್ಕೆ ಒಂದು ಗ್ಲಾಸ್ ನೀರನ್ನು ಸೇರಿಸ್ತಾ ಇದ್ದೇನೆ. ನಂತರ ಸ್ವಲ್ಪ ಸಕ್ಕರೆಯನ್ನು ಹಾಕ್ತಾ ಇದ್ದೇನೆ. ಹಾಕಿದರೆ ಒಳ್ಳೆ ಟೇಸ್ಟ್ ಆಗ್ತದೆ. ಇದಕ್ಕೆ ಎರಡು ಗ್ಲಾಸ್ ನೀರನ್ನು ಸೇರಿಸಬಹುದು. ಅದು ತಣಿಯುವಾಗ ತುಂಬ ಗಟ್ಟಿಯಾಗುವುದು. ಕೊನೆಗೆ ಸ್ವಲ್ಪ ಕೊತ್ತಂಬರಿ ಸೊಪ್ಪನ್ನು ಕಟ್ ಮಾಡಿ ಇದಕ್ಕೆ ಸೇರಿಸಿ ಒಂದು ಒಳ್ಳೆ ರುಚಿಯಾದ ಬಾಜಿ ರೆಡಿ ಆಯಿತು. ನೆಕ್ಸ್ಟ್ ಪೂರಿಗೆ ರೆಡಿ ಮಾಡೋಣ. ನಾನೊಂದು ಬೌಲಲ್ಲಿ ಮೂರು ಕಪ್ನಷ್ಟು ಗೋಧಿ ಹಿಟ್ಟನ್ನು ಹಾಕ್ತಾ ಇದ್ದೇನೆ. ಅದಕ್ಕೆ ಒಂದು ಸ್ಪೂನ್ನಷ್ಟು ರವಾ ಸಜ್ಜಿಗೆಯನ್ನು ಹಾಕ್ತಾ ಇದ್ದೇನೆ, ಬಾಂಬೆ ರವಾ. ನಂತರ ರುಚಿಗೆ ತಕ್ಕಷ್ಟು ಉಪ್ಪನ್ನು ಸೇರಿಸಿ ಚೆನ್ನಾಗಿ ಮಿಕ್ಸ್ ಮಾಡೋದು. ಮೂರು ಕಪ್ನಷ್ಟು ಹಿಟ್ಟಿಗೆ ಒಂದು ಗ್ಲಾಸ್ ನೀರು ಕರೆಕ್ಟ್ ಆಗ್ತದೆ. ನಂತರ ಕೊನೆಗೆ ಎರಡು ಸ್ಪೂನ್ನಷ್ಟು ತೆಂಗಿನೆಣ್ಣೆಯನ್ನು ನಾನು ಸೇರಿಸ್ತಾ ಇದ್ದೇನೆ. ತೆಂಗಿನೆಣ್ಣೆ ಬೇಕು ಅಂತೇನಿಲ್ಲ, ನಿಮ್ಮಲ್ಲಿ ಯಾವ ಎಣ್ಣೆ ಇದೆ ಅದನ್ನು ಸ್ವಲ್ಪ ಬಿಸಿ ಮಾಡಿ ಹಾಕಿದರೆ ಒಳ್ಳೆಯದು. ಹಿಟ್ಟು ಕಲಸುವಾಗಲೇ ಎಣ್ಣೆ ಸ್ವಲ್ಪ ಹಾಕಿದರೆ ತಿಂಡಿ ಮಾಡುವಾಗ ಅದು ಎಣ್ಣೆ ಹೀರಿಕೊಳ್ಳುವುದಿಲ್ಲ. ಹಿಟ್ಟು ರೆಡಿಯಾಗಿದೆ. ಇನ್ನು ಪೂರಿಗಳಿಗೆ ಬೇಕಾದ ಸೈಜಲ್ಲಿ ಇದನ್ನು ಉಂಡೆಗಟ್ಟಿ ರೆಡಿ ಮಾಡಿ ಇಡೋದು. ಪೂರಿಯನ್ನು ಚಪಾತಿ ಥರ ಜಾಸ್ತಿ ಪ್ರೆಸ್ ಮಾಡಿ ಹಿಟ್ಟು ಲಟ್ಟಿಸಬೇಕಂತೇನಿಲ್ಲ, ಅಲ್ಲಿಂದ ಅಲ್ಲಿಗೆ ಸ್ವಲ್ಪ ಲಟ್ಟಿಸಿದರೆ ಸಾಕು. ಚಪಾತಿಗಿಂತ ಸ್ವಲ್ಪ ದಪ್ಪವೇ ಇದ್ದರೆ ಒಳ್ಳೆಯದು, ಪೂರಿ ಚೆನ್ನಾಗಿ ಉಬ್ಬಿಕೊಳ್ಳುವುದು. ಮೂರು ಕಪ್ ಹಿಟ್ಟಿನಲ್ಲಿ ಹನ್ನೊಂದು ಪೂರಿಗಳನ್ನು ಮಾಡಿದ್ದೇನೆ. ಎಣ್ಣೆ ಚೆನ್ನಾಗಿ ಬಿಸಿಯಾಗುವಾಗ ಮೀಡಿಯಮ್ ಫ್ಲೇಮಲ್ಲಿಟ್ಟು ಪೂರಿಯನ್ನು ಫ್ರೈ ಮಾಡೋದು. ಇದೇ ರೀತಿ ಸ್ವಲ್ಪ ಸಮಯದ ನಂತರ ಸೌಟನ್ನು ಹಾಕಿದರೆ ಇದೇ ರೀತಿ ಉಬ್ಬಿ ಬರುವುದು. ಎಲ್ಲ ಪೂರಿಗಳು ಕೂಡ ಚೆನ್ನಾಗಿ ಇದೇ ರೀತಿ ಉಬ್ಬಿ ಬಂದಿವೆ ಹಾಗೂ ತುಂಬ ರುಚಿಯಾಗಿ ಕೂಡ ಇತ್ತು. ಗೋಲ್ಡನ್ ಬ್ರೌನ್ ಕಲರ್ ಬರುವವರೆಗೆ ಇದನ್ನು ಫ್ರೈ ಮಾಡೋದು. ನಂತರ ಅದನ್ನು ತೆಗೆಯೋಣ.
ನೋಡಿದ್ರಲ್ಲ ಯಾವ ರೀತಿ ಉಬ್ಬಿ ಬಂದಿದೆ ಅಂತೇಳಿ. ಇದೇ ರೀತಿ ಎಲ್ಲ ಪೂರಿಗಳು ಕೂಡ ಇದೇ ರೀತಿಯಾಗಿವೆ. ಸ್ವಲ್ಪ ಸಜ್ಜಿಗೆ ಕೂಡ ಹಾಕಿದ್ರಿಂದ, ರವವನ್ನು ಹಾಕಿದ್ರಿಂದ ಒಳ್ಳೆ ಕ್ರಿಸ್ಪಿ ಕೂಡ ಆಗಿತ್ತು. ಇದೇ ರೀತಿ ಎಲ್ಲ ಪೂರಿಯನ್ನು ಫ್ರೈ ಮಾಡೋದು. ಎಲ್ಲ ಪೂರಿಗಳು ಒಂದೇ ರೀತಿ ಚೆನ್ನಾಗಿ ಉಬ್ಬಿ ಬಂದಿವೆ. ಬಹಳ ಕಡಿಮೆ ಸಮಯದಲ್ಲಿ ಮಾಡುವಂತಹ ತಿಂಡಿಯಾಗಿದೆ ಇದು. ನೀವು ಕೂಡ ಇದನ್ನು ಟ್ರೈ ಮಾಡಿ ನೋಡಿ. ಬಾಜಿ ಕೂಡ ರೆಡಿಯಾಗಿದೆ. ಬನ್ನಿ ಇದರ ಟೇಸ್ಟ್ ನೋಡೋಣ. ಒಳ್ಳೆ ಪರಿಮಳ ಬರ್ತಾ ಇದೆ. ನಮ್ಮ ಈ ಸಿಂಪಲ್ ಆದ ವಿಡಿಯೋ ಇಷ್ಟವಾದರೆ ಒಂದು ಲೈಕ್ ಕೊಡಿ. ನಿಮ್ಮ ಅನಿಸಿಕೆಗಳನ್ನು ಕಮೆಂಟ್ ಮೂಲಕ ತಿಳಿಸಿ. ಇನ್ನು ಮುಂದಿನ ಒಂದು ಒಳ್ಳೆಯ ರೆಸಿಪಿಯೊಂದಿಗೆ ಸಿಗೋಣ. ಬಾಯ್.